Hello guys, good evening. ಇವತ್ತು ನಾನು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಯಾಕಂತ ಹೇಳಿದರೆ ಒಬ್ಬರು ಕೇಳಿದರು ಹಾಲು ಕರಿಯೋ ವಿಡಿಯೋ ಫುಲ್ ಹಾಕಿ ಅಂತ. ಹಾಗೆ ನಾನು ಅವರಿಗೋಸ್ಕರ ಲಾಗ್ ಮಾಡ್ತಿದ್ದೇನೆ, ಹಾಲು ಕರಿಯುವ ಲಾಗ್. ಬನ್ನಿ ಈಗ ನಾವು ಲಾಗ್ ಸ್ಟಾರ್ಟ್ ಮಾಡುವ, ಆಯಿತಾ? ಫುಲ್ ನೋಡಿ, ವೆದರ್ ನೋಡಿ ಹೇಗಾಗಿದೆ ಅಂತ. ವೆದರ್ ನೋಡಿ ಫುಲ್. ಮತ್ತಷ್ಟು ಮಳೆ ಇರಲಿಲ್ಲ, ಸ್ವಲ್ಪ ಇದೆ ಮಳೆ ನೋಡಿ. ನೋಡಿದ್ದೆ ನಮ್ಮದು ದನದ ಹಟ್ಟಿ. ಪಾಟೆ ಮತ್ತು ಒಂದು ಬಾಕ್ಸ್ ತಗೊಂಬಂದದ್ದು ಬೇಕು, ಹಾಲು ಕೊಡ್ಲಿಕ್ಕುಂಟು ಇಲ್ಲೇ ಮನೆ ಹತ್ತಿರದವರಿಗೆ. ನೋಡಿ, ಇದೆಲ್ಲ ಕ್ಲೀನ್ ಮಾಡಬೇಕಷ್ಟೇ. ಸೆಗಣಿ ತೆಗೆದು ಎಲ್ಲ ಕ್ಲೀನ್ ಮಾಡಿ ಹಾಲು ಕರೀಲಿಕ್ಕೆ ಸ್ಟಾರ್ಟ್ ಮಾಡುವ. ನಮ್ಮದು ಸೆಡ್ ನೋಡಿ ಅಲ್ಲಿ. ಇದೆಲ್ಲ ತೋರಿಸಿದ್ದೇನೆ ಮತ್ತೆ ಲಾಗಲ್ಲಿ. ನಾವು ಸೆಗಣಿ ತೆಗೆಯುವ, ಆಯಿತಾ? ಓ, ಇಲ್ಲಿಡ್ತೇನೆ ಮೊಬೈಲ್. ಬನ್ನಿ ನಾವೀಗ ಸೆಗಣಿ ತೆಗೆಯುವ. ಫಸ್ಟ್ ಸ್ಟಾರ್ಟಿಂಗ್. ನೋಡಿ, ಸೆಗಣಿ ಎಲ್ಲ ತೆಗೆದಾಯಿತು. ಇನ್ನು ನಾವು ಇದನ್ನು ತೊಳಿವ ಈಗ ಹಟ್ಟಿಯನ್ನು. ನೋಡಿ, ತೊಳಿಲಿಕ್ಕೆ ಇಡಿಸುಡಿ ತೊಳಿವ ಈಗ ನಾವು.
ದನದ ಹಟ್ಟಿ ತೊಳೆದಾಯಿತು. ನಾವೀಗ ಕರು ಬಿಡುವ, ಕರು ಬಿಟ್ಟು ಹಾಲು ಕರೆಯುವ. ಬನ್ನಿ, ಕರು ನಾವು ಕರು ಬಿಡುವ. ಬನ್ನಿ ಪೊಯ್, ಸೀದಾ ದನದ ಹತ್ರ ಹೋಗ್ತದೆ ಈಗ ನೋಡಿ ನೋಡಿ. ಕೈಗೆ ಸ್ವಲ್ಪ ಎಣ್ಣೆ ಹಾಕಿ ಹೊಡಬೇಕು, ಜಾರ್ಬೇಕಲ್ಲ. ಹಾಗೆ ಬನ್ನಿ, ನೀವು ಹಾಲು ಕರಿ.
ಈ ಮೊಳೆ ಹಾಲು ಆ ಕರುವಿಗೆ ಬೇಕು, ಅದಕ್ಕೆ ಬಿಟ್ಟಿದ್ದೇನೆ ಆಯಿತಾ. ಹಾಗೆ ಹಾಲು ಕರೀದು. ಈಗ ಮೂರು ಮೊಳೆದು ಹಾಲು ಕರಿತಾ ಇದ್ದಾರೆ. ಹಾಲು ಕರೆದಾಯ್ತು ಒಂದು ದನದ್ದು. ನೋಡಿ ಎಷ್ಟು ಹಾಲು ಸಿಕ್ಕಿದೆ. ಕರು ಬಿಟ್ಟೆ ಉಪವಾಸ. ಈಗ ಆ ದನದ ಹಾಲು ಕರೀಲಿಕ್ಕೆ ಉಂಟು. ಹಾಲು ಕರಿಯುವ ಈಗ. ಹಾಲು ಕರೆದಾಯಿತು ನೋಡಿ, ಇಷ್ಟು ಸಿಕ್ಕಿದೆ ಈಗ ಅವತ್ತು. ಬೇರೆಯವರಿಗೆ ಕೊಟ್ಟು ಕೂಡ ಸಿಕ್ಕಿದೆ, ತಗೊಂಡು ಹೋಗುವ ಈಗ. ನೋಡಿ ವೆದರ್ ನೋಡಿ, ಈಗ ಮಳೆ ಬಂದದಷ್ಟೇ ಕಮ್ಮಿ ಆಯ್ತು ಈಗ. ಹೋಗುವ. ಹಾಲು ಕರಿಯೋ ವಿಡಿಯೋ ಹಾಕಿದ್ದೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇಷ್ಟೇ ನನ್ನ ಲಾಗ್, ಇಲ್ಲಿಗೆ ನಾನು ಎಂಡ್ ಮಾಡ್ತೇನೆ. ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.